ರೇಣುಕಾಸ್ವಾಮಿಯನ್ನ ಚಿತ್ರಹಿಂಸೆ ಕೊಟ್ಟು ಕೊಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸಲ್ಲಿಸಿರುವಂತಹ ಬೇಲ್ ಅರ್ಜಿಯ ವಿಚಾರಣೆ ಇವತ್ತು ನಡೆಯಲಿದೆ. ಅಂತೂ ಇಂತೂ ದರ್ಶನ್ ಜಾಮೀನಿನ ವಾದ ಮಂಡನೆಗೆ ಟೈಮ್ ಫಿಕ್ಸ್ ಆಗಿದೆ. ಇಂದು ದರ್ಶನ್ ಪರ ಹಿರಿಯ ವಕೀಲ CV Nagesh ಅವರು ವಾದವನ್ನು ಮಂಡಿಸ್ತಾರೆ. ಚಾರ್ಜ್ ಶೀಟ್ನ ಲೋಪದೋಷಗಳನ್ನು ಆಧರಿಸಿ ಸಿಸಿಎಚ್ ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಬಹುದು. ಇಂದೇ ನಡೆಯಲಿದೆ A1 ಪವಿತ್ರ ಜಾಮೀನು ಅರ್ಜಿಯ ವಿಚಾರಣೆ ಕೂಡ. ಯಾವ ಗ್ರೌಂಡ್ಸ್ ಮೇಲೆ ಜಾಮೀನು ವಾದ ಮಂಡನೆ ನಡೆಯಲಿದೆ ಅನ್ನೋದೇ ಕುತೂಹಲ. ವಾದ ಹೇಗ್ ಸಾಗ್ತಾ ಹೋಗುತ್ತೆ, ತಮ್ಮ ಕಕ್ಷಿದಾರನ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಏನೇನು ಹೇಳ್ತಾರೆ ಅಂತ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು. ಕೊಲೆ ಕೇಸ್ನಲ್ಲಿ ಕೇಶವಮೂರ್ತಿ, ನಿಖಿಲ್ ಹಾಗೂ ಕಾರ್ತಿಕ್ಗೆ ಬೇಲ್ ಆಗಿದೆ. ಮೂರು ಜನಕ್ಕೂ ಒಂದೇ ದಿನ ಆಲ್ಮೋಸ್ಟ್ ಬೇಲ್ ಆಗಿತ್ತು. ದರ್ಶನ್ ಹಾಗೂ ಪವಿತ್ರಾಗೆ ಜಾಮೀನಿನ ಸಿಹಿ ಸಿಗುತ್ತಾ ಅನ್ನೋ ಪ್ರಶ್ನೆ ಇದೆ. ಜೂನ್ನಿಂದ ಸದ್ಯಕ್ಕೆ ಪರಪ್ಪನಗ್ರಹಾರ ಜೈಲಲ್ಲಿ ಇದ್ರು. ಅದಾದ ನಂತರ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿಸೋ ಕೆಲಸ ಕೂಡ ಆಯಿತು. ಈಗ ಸದ್ಯಕ್ಕೆ ಅಕ್ಟೋಬರ್ ಬಂದಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಕೂಡ ಆಗಿದೆ. ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಅಂಶಗಳನ್ನ ಪೊಲೀಸರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಒಂದ್ಸಲ ಪವಿತ್ರ ಗೌಡ ಬೇಲ್ ಅರ್ಜಿ ರಿಜೆಕ್ಟ್ ಆಗಿದೆ. ಈಗೇನ್ ಕತೆ ಅನ್ನೋದು ಕುತೂಹಲ. ದರ್ಶನ್ ಹಾಗೂ ಪವಿತ್ರ ವಿರುದ್ಧ ಯಾವೆಲ್ಲ ಕೇಸ್ಗಳು ದಾಖಲಾಗಿದೆ? ಕೊಲೆ ಕೇಸ್ ದಾಖಲಾಗಿದೆ, IPC 302 ದಾಖಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಅಪಹರಣದ ಸೆಕ್ಷನ್ಗಳನ್ನ ಕೂಡ ಹಾಕಲಾಗಿದೆ. ಒಳಸಂಚು ಅಂದ್ರೆ ಕ್ರಿಮಿನಲ್ ಕಾನ್ಸ್ಪಿರಸಿ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಸೆಕ್ಷನ್ ಹಾಕಿದ್ದಾರೆ 120B. ಸಾಕ್ಷಿನಾಶದ ಕೇಸ್ ಕೂಡ ಇವರಿಬ್ಬರ ಮೇಲಿದೆ 201. ಹೀಗಾಗಿ ಅಷ್ಟು ಸುಲಭಕ್ಕೆ ಬೇಲ್ ಆಗೇ ಬಿಡುತ್ತಾ? ಒಂದೇ ಹಿಯರಿಂಗ್ನಲ್ಲಿ CV Nagesh ಅವರ ಪ್ರಬಲ ವಾದ ಮಂಡನೆ ಆಗತ್ತಾ? ಅದಕ್ಕೆ SPP ಅವರು ಏನ್ ಆಕ್ಷೇಪಣೆಯನ್ನ ಸಲ್ಲಿಸ್ತಾರೆ ಅನ್ನೋದು ಕೂಡ ಕುತೂಹಲ ಕಾರಣ ಆಗ್ತಾ ಇದೆ. ಮತ್ತೆ ನಮಗೆಲ್ಲ ಗೊತ್ತೇ ಇದೆ ಪ್ರಸನ್ನ ಕುಮಾರ್ ಅವರ ವಾದ ಮಂಡನೆಯ ಶೈಲಿ ಎಂಥದ್ದು ಅಂತ. ಪವಿತ್ರ ಗೌಡ ಜಾಮೀನು ಅರ್ಜಿ ಸಲ್ಲಿಕೆ ಸಂದರ್ಭದಲ್ಲೇ, ಅಂದ್ರೆ ಆಕ್ಷೇಪಣೆ ಸಲ್ಲಿಕೆ ಸಂದರ್ಭದಲ್ಲೇ ಅವರು ಎಷ್ಟು ಅಂಶಗಳನ್ನ ಕೋರ್ಟ್ ಗಮನಕ್ಕೆ ತಂದಿದ್ರು ಅಂತ. ಇವತ್ತು ದರ್ಶನ್ ಕುರಿತಾಗಿ, ದರ್ಶನ್ ಪಾತ್ರದ ಬಗ್ಗೆ SPP ಇನ್ನು ಯಾವೆಲ್ಲ ಅಂಶಗಳನ್ನ ಹೇಳಬಹುದು, CV Nagesh ಅವರ ಸ್ಟ್ರಾಂಗ್ ಆರ್ಗ್ಯುಮೆಂಟ್ ಹೇಗಿರುತ್ತೆ ಅಂತ ಪ್ರಬಲ ಲಾಯರ್ಗಳ ಫೇಸ್ ಆಫ್ ಆಗ್ತಾ ಇದೆ. ಸೊ ಯಾವೆಲ್ಲ ಪಾಯಿಂಟ್ಸ್ಗಳನ್ನ ಕೋರ್ಟ್ ಗಮನಕ್ಕೆ ತಂದು ಯಾರ ವಾದಕ್ಕೆ ಮನ್ನಣೆ ಸಿಗುತ್ತೆ ಅನ್ನೋ ವಿಚಾರ ಇವತ್ತಿನಿಂದ ಗೊತ್ತಾಗತ್ತೆ. ಅರ್ಜಿ ಕೈಗೆತ್ಕೊಂಡಿದ ತಕ್ಷಣ ಇವತ್ತು ಡಿಸಿಷನ್ ಆಗ್ಬಿಡುತ್ತೆ ಅಂತಲ್ಲ, ಸಮಯ ಬೇಕಾಗುತ್ತೆ. ಬಟ್ ಇಡೀ ಪ್ರಕರಣದ ದಿಕ್ಕು ಅಥವಾ ವಿಚಾರಣೆಯ ದಿಕ್ಕು ಹೇಗ್ ಸಾಗತ್ತೆ ಅನ್ನೋದಕ್ಕೆ ಹಿಂಟ್ ಸಿಗ್ತಾ ಹೋಗುತ್ತೆ ಇವತ್ತಿನಿಂದ. CV Nagesh ಅವರ ವಾದ ಮಂಡನೆಯನ್ನ ಕೂಡ ನೀವು ಈ ಹಿಂದಿನ ಕೆಲವು ಪ್ರಕರಣಗಳಲ್ಲಿ ಕೇಳಿರ್ತೀರಾ. HD Revanna ಅವರ ಪ್ರಕರಣ ಇರ್ಬೋದು, ಅಲ್ಲಿ ಹೇಗೆ ಪೊಲೀಸರ ಲೂಪ್ ಹೋಲ್ಗಳನ್ನೇ ತೆಗೆದು ಅವ್ರಿಗೆ ಬೇಲ್ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ರು ಅಂತ. ಈ ಸಲ ಈ ಪ್ರಕರಣದಲ್ಲಿ ಹೇಗೆ ಅಂತ, because ಇತ್ತೀಚಿನ ಸಂದರ್ಭದಲ್ಲಿ ಅತ್ಯದ್ಭುತ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಗುಡ್ ವರ್ಕ್ ಮೂಲಕ ಮಾಡಿದ್ದಾರೆ ಅಂತ ಕನ್ಸಿಡರ್ ಆಗ್ತಾ ಇರುವಂತಹ ಪ್ರಕರಣ. ಇಲ್ಲೂ ಲೂಪ್ ಹೋಲ್ಸ್ ಹುಡ್ಕೋಕ್ ಸಾಧ್ಯ ಇದೆಯಾ? ಏನೆಲ್ಲ ಗ್ರೌಂಡ್ಸ್ ಮೇಲೆ ವಾದವನ್ನು ಮಂಡಿಸ್ತಾರೆ, ಓರಲ್ ಆರ್ಗ್ಯುಮೆಂಟ್ ಹೆಂಗ್ ಸಾಗತ್ತೆ, ಈ ಕುತೂಹಲ ಇದೆ.